ನಮ್ಮ ಹಾಲ್ಮತ ಧರ್ಮದಲ್ಲಿ ಜೇವುರ ಚನ್ನಬಸಪ್ಪ ಗೌಡ್ರದು ಕಾಲು ಬಿತ್ತಲಾರ್ದೆ ಹೊಲ ಹೆಂಗೆ ಬೆಳೆತು, ಚನ್ನಬಸಪ್ಪ ಗೌಡರು ಯಾವ ರೀತಿ ಪವಾಡ ಆಗಿದೆ, ಹಂಗೆ ಇಲ್ಲಿ ನಮ್ಮ ಅಂಶದ ಮಠಮನಿ ಶಾಖಾದಾಗ ಬರುವಂಥ ಆ ದೇವ್ರದ್ದು ನಮ್ಮನೆ ಪವಾಡ ಆಗೈತಿ. ಆ ಪವಾಡ ಏನಪ್ಪ ಅಂತಂದ್ರೆ, ಹಡಿನಾಳ ಮುತ್ತೇಶ್ವರ ತಪ್ಸಿ ಗ್ರಾಮದ ಸರ್ವಸಾಮಾನ್ಯ ಎಲ್ಲ ಭಕ್ತರಲ್ಲಿ ಹೋಗ್ತಾರೋ, ಅವನಿಗೆ ಮೂರಡಿ ಮುತ್ತ ಜಾಡಿ ಐತಿ. ಸ್ವಾಮಿ ಸೇವಾ ನಮ್ಮ ಹಡಿನಾಳ ಮಾಸ್ ಮೊಹಮ್ಮದ್ ಮಾಸ್ತರ್ ತಿದ್ರು. ಹಾಂ, ಮೊಹಮ್ಮದ್ ಮಾಸ್ತರ್ ಮಾಡ್ತಾರು. ಅವ್ರು ಹೆಂಗಂದ್ರೆ ಅವ್ರನ್ನ ನಾವು ವಿಚಾರ ಮಾಡಿ ನೋಡ್ಬೇಕಂತ, ಹಿಂದೂ ಮುಸ್ಲಿಂ ಭಾವೈಕ್ಯತೆ ವ್ಯಕ್ತಿ ಅವರು. ತಾವು ಇಸ್ಲಾಂ ಧರ್ಮದಾಗಿದ್ರು, ನಾವು ಇಸ್ಲಾಮರ ಆ ದೇವ್ರದಾಗ ಹಾಡಬೇಕು, ಆ ದೇವ್ರ ನಾವು ಸೇವೆ ಮಾಡಬಾರ್ದು, ಹಣಿಮೆ ಬಂಡ ಹಚ್ಚಬಾರ್ದು, ಈ ಬುದ್ಧಿಲ್ಲ. ಅವು ಹಣಿಮೆ ಬಂಡ ಹಚ್ಚೋದು, ಎಲ್ಲಿ ದೇವ್ರು ಹೋಗೋದು ಅಲ್ಲಿ ಹೋಗೋದು, ಅಲ್ಲಿ ಹಾಡೋದು, ಹೀಗೆಲ್ಲ ಅವ್ರು ಇತ್ತು. ಮುಂದೆ ಕ್ರಮೇಣ ಸೇವೆ ಮಾಡ್ಕೋತ ಮಾಡ್ಕೋತ ನಡೆದ ನಡೆದಾಗ ಮುಂದೆ ಕ್ರಮೇಣ ಮದುವೆ ವಯಸ್ಸಿಗೆ ಬಂದ ನಾವು. ಮದುವೆ ವಯಸ್ಸಿಗೆ ಬಂದಾಗ ಆ ಹಿರಿಯರೆಲ್ಲ ಕೂಡಿ ಅವನಿಗೆ ಮದುವೆ ಮಾಡಬೇಕು ಅಂತೇಳಿ ಮಮದಾಪುರ ಗ್ರಾಮದ ಹೆಂತಗರು ಹೆಂತವ್ರು ಮದುವೆನೂ ಆತು. ಮದುವೆ ಆತು, ಮತ್ತೆ ಹೆಣ್ಮಗಳು ನಡ್ಯಾಕೆ ಬಂದವು. ಮುಂದೆ ಒಂದು ವರ್ಷ ಎರಡು ವರ್ಷ ನಡೆವು. ಆಮೇಲೆ ಅವರಿಗೆ ಸಂಸಾರದಾಗ ತೊಂದರೆ ಆಗತ್ತೆ. ಹೆಂಗೆ ತೊಂದರೆ ಬಂತು, ಇವು ದಿನ ಹಾಡಕ್ಕೆ ಹೋಗೋದು, ಹೊಲಕ್ಕೆ ಹೋಗೋದು ಮಾಡ್ಕೋತ ನಡೆದ. ಮತ್ತಕ್ಕಿ ಇಸ್ಲಾಂ ಧರ್ಮ ಅವರು ಪಾಲ್ಸವ್ರು, ನೀವು ಯಾಕೆ ಕಡಿಮೆ ಬಂಡ ಆಗ್ತಾನು, ಹಿಂಗೆಲ್ಲ ಸಮಸ್ಯೆ ಬರ್ತದೆ. ಅವಾಗ ಮುಂದೆ ಕೆಲವು ದಿವ್ಸಕ್ಕೆ ಅವರು ಹೆಣ್ಮಗಳ ಅಪ್ಪ, ನಾ ಹುಡುಗಿನ ನಿಮ್ಮ ಮನೆಗೆ ಕಳ್ಸಂಗಿಲ್ಲ ಹಿಂಗನ್ನ. ಅವಾಗ ಮೊಹಮ್ಮದ್ ಮಾಸ್ತರ್ ಅಂದರು, ನೀವು ಹುಡುಗಿ ಕವಸ್ತ್ರಿ ಕವಸ್ತು ಕವಸ್ತ್ರಿ ಬಿಡ್ರಿ, ನಮ್ಮ ಮುತ್ತಾಪ ಸ್ವಾಮಿ ಬಿಡಂಗಿಲ್ಲ. ಮುತ್ತಾಪ ಸ್ವಾಮಿ ನನಗೆ ಅರ್ಧ ದೈ ದೈವವ, ಅವನು ಬಿಟ್ಟು ನನಗಿರೋಂಥರ ಆಗುಲ್ಲ. ಕರೆ ಮದ್ವೆ ಹೆಂದಿನ ಬಿಟ್ಟಿನ ಕರೆ ನಾ ದೇವರ ಬಿಡಂಗಿಲ್ಲ. ನಾವು ಹಿಂಗಂತ ಕರ ದೇವ್ರ ಸೇವೆ ಮಾಡ್ದ. ದೇವ್ರ ಸೇವೆ ಮಾಡಿ ಮುಂದೆ ಕನ್ನಡ ಶಾಲೆ ಮಾಸ್ತರ್ ನೌಕರಿ ಬಂತು. ಆ ಹಗ್ಗಾವತಿ ಕಾಲ ಆಗುತ್ತೆ. ಆವಾಗ ಅವು ಎಲ್ಲಿ ಕಲ್ಸಾಕಂತ ಸಾಲಿ ಕಟ್ಟೋದಿಲ್ಲ, ಆ ಗೌರ್ಮೆಂಟ್ ಸುಧಾರಣೆ ಇಲ್ಲ. ಆ ಟೈಮಲ್ಲಿ ಅಲ್ಲಿ ಸಜ್ಜಾದ ಕಮಲ ಗುಡಿ ಅಂತ ಒಂದು ಗುಡಿ ಇತ್ತು. ಅದ್ರ ಮಗಲಿ ಹನುಮಪ್ಪ ಗುಡಿ ಐತಿ. ಹನುಮಪ್ಪ ಗುಡಿ ಅವ್ರು ಸಾಲಿ ಕಲ್ತಿದ್ದವು. ಸಾಲಿ ಕಲಿಸುವಾಗ ಮುಂದೆ ಅವನ ಏನು ಮಾಡ್ತಾರೆ, ನಮ್ಮ ತಪ್ಸಿ ಗ್ರಾಮ ಜನ ವಿಚಾರ ಮಾಡ್ತಾರೆ, ಇವ ಹಾಡಕ್ಕೆ ಹೋವ ಮತ್ತು ಸರಿಯಾಗಿ ನೀನು ಸಾಲಿ ಕಲ್ಸಂಗಿಲ್ಲ, ಹುಡುಗರ ಜೀವನ ಹಾಳಾಕತಿ, ಅವನು ಏನಾರು ಮಾಡಿ ಆ ಮಾಸ್ತರಿಗೆ ನೌಕರಿ ತೆಗಿಬೇಕು, ನೀವು ಹಾಡ್ಕೋತ ಹೋಗಲ್ಲ ಯಾಕೆ ಹಿಂಗೆ ವಿಚಾರ ಮಾಡಿ. ಅದು ಮಾಡಿದ್ರೆ ಯಾರು ಇಲ್ಲಿ ನಮ್ಮ ಅಂತಂಬ್ರು ಚಂದ್ರಪ್ಪ ಬಸಪ್ಪ ನಾಯಕ ಅಂತ ಬಿದ್ದರು ನಮ್ಮ ಅಜ್ಜನವರೆಗೆ. ಅವ ಏನು ಮಾಡಿದ, ಆ ಮ್ಯಾಗಿನ ಸಾಹೇಬನ ಕರ್ಕೊಂಡು ಸಾಲಿಗೆ ಬಂದ. ಸಾಲಿಗೆ ಬಂದ ಸಾಲಿಗೆ ಬಂದಾಗ ಈ ಮಾಸ್ತರ ಏನು ಆ ದಿವಸ ಯಾವ್ದೋಡ ಹಾಡಕ್ಕೆ ಹೋಗಿದ್ದ ನೋಡ ಕತಿ.
ಯಾದವಾಡ.
ಹಾಂ, ಯಾವ್ದೋಡಗ ಅವ್ರು ಬಟ್ ಕೊಟ್ಟರು. ಮುಂದೆ ಅವ್ರಿಗೆ ಬಟ್ ಕೊಡೋಕೆ ಏನು ಮಾಡ್ರು, ನೀವು ಶನಿವಾರ ಬರ್ಬೇಕಂತ ಹೇಳಿ ಬಟ್ ಕೊಟ್ರು. ಶನಿವಾರ ಮಾಸ್ತರಲ್ಲಿ ಹೋದ್ರೆ ಆ ಶನಿವಾರ ಹಾಡಿಕೆ ಇಲ್ಲ ಅಲ್ಲಿ. ಮುಂದೆ ಹಾಡಿಕೆ ಇಟ್ಕೊಂಡ್ರು ಆಯ್ತಾರ.
ಹೇರವ್ರ ಅಪ್ಪ ಮಾಸ್ತರ್ ಬಂದಿದ್ದಿ, ಮತ್ತೆ ನಾವು ಅಗಾವ್ ಕರ್ಸಿದ್ವಿ, ನಿಮಗ ನಮಗ ಅಡ್ಗೆ ಪೂರ್ತಿ ಆಗ್ಬೇಕಾಗೈತಿ. ಮತ್ತು ಎದೋಟ್ ರಾಮಚಂದ್ರಪ್ಪ ಬೀರಪ್ಪ ಅವರೆಲ್ಲ ಪ್ರಸಿದ್ಧ, ಅವರು ವ್ಯಕ್ತಿಗಳು, ಇವು ಹಾಡಿಕೆ ಇವು ಪ್ರಸಿದ್ಧ. ಹೀಗಾಗಿ ಆಯ್ತಾದ್ರು ಸಾಲಿ ಇಟ್ಕೊಂಡವ್ರು ಆಯ್ತಾರ ಅಲ್ಲೇ ಹೋದ ಮಾಸ್ತರ, ಅಲ್ಲೇ ಹೋದ ಆಯ್ತಾರ ಮಾಸ್ತರ ಅಡಿಗೆ ಮಾಡ್ರು. ಮತ್ತು ಸಾವ ಹಾದ್ಯಾಗ ಹುಡುಗರು ಪರೀಕ್ಷೆ ಇದ್ದು, ಹುಡುಗರು ಹುಡುಗರು ಸಾಲಿ ಬರ್ಬೇಕಾಗಿತ್ತು. ಅಲ್ಲಿ ಬರೋಕೆ ಎಳೆ ಆತು ಎಳೆ ಆತು ಬರ್ಬೇಕಾದ್ರೆ ಲೇಟ್ ಆತದ. ಅದೊತ್ತಿಗೆ ಇಲ್ಲಿ ಸಾಲಿಗೆ ಈ ಚಂದ್ರಪ್ಪ ನಾಯಕನವ ತಾಲೂಕು ಅಧಿಕಾರಿ ಕರ್ಕೊಂಡು ಸಾಲಿಗೆ ಬಂದಿದ್ದವ, ಅವ್ರ ಮ್ಯಾಗಿನ ಆಫೀಸರ್ ಕರ್ಕೊಂಡು ಮಾಸ್ತರ್ ಇಲ್ಲಿ ಇವಾಲಕ್ಕೆ ಹೋಗ್ಯಾನ ನಾವು. ಆತು ಆ ಟೈಮ್ ಮುತ್ತಾಪ ಸ್ವಾಮಿ ಫೋನ್ ಮಾಡಿದ, ಸುದ್ದ ಮಾಸ್ತರ್ನಂಗಾಗಿ ಇಪ್ಪತ್ತು ಹುಡುಗರಿಗೆ ಮುಂದೆ ಕುಣ್ಸ್ಕೊಂಡು ಈ ಪೇಪರ್ ಬರ್ಸಾಕಿದ್ದು ನೋಡಿ ಅಂತ ಆಡಿದ್ದು. ಆ ಮಾಸ್ತರ ಮನೆಯಾಗದಾನ, ಇಲ್ಲಿ ಸಾಲಿ ಬಂದಿಲ್ಲ. ಖರೆ ಮೊಹಮ್ಮದ್ ಮಾಸ್ತರ್ ರೂಪ ತೊಟ್ಟು ಮುತ್ತಪ್ಪ ಸ್ವಾಮಿ ಅವು ಇಪ್ಪತ್ತು ಹುಡುಗರು ಕುಂದಿಸ್ಕೊಂಡು ಅವು ವರ್ಷ ವಾರ್ಷಿಕ ಪರೀಕ್ಷೆ ಬರ್ಸಾತಿದ್ದ ಬರ್ಸಾತಿದ್ದ. ಆತು ಸಾಯಿ ಬಂದು ಪರೀಕ್ಷೆ ನೋಡಿ ಮಾಸ್ತರ್ ಇಲ್ಲ ಆರಾಮತೈತೆ ಹಿಸ್ಟ್ರಿ ಬುಕ್ ಸಹಿ ಮಾಡಿ ಅವ ಹೋದ ಸಾಯಿಬ ಹೋದ. ಮತ್ತು ಇವು ನಿಜವಾದ ಮಾಸ್ತರ ಮನೆಯಾದನು, ಅಲ್ಲಿ ದೇವ್ರ ಮಾಸ್ತರ್ ಬಂದು ಅಲ್ಲಿ ಕಟ್ಟಿಸಿದ ನೋಡಿ. ಇಂಥ ಇಂಥ ದೇವ್ರ ಪೌಡ ಸದಾ ದೇವ್ರಿಲ್ವು ಅಟ್ ಮಾಡಿದ. ಮುಂದಕ್ಕೆ ಮಾಸ್ತರ್ ಗುಡಿಗೆ ಬಂದ, ಆ ಹುಡುಗ ಆಟ ಇದ್ದು ಇದೇನಾಯ್ತು ಇನ್ನು ಪರೀಕ್ಷೆ ಬರ್ದು ರೀ, ಇದು ಯಾರು ಬಂದಿರ, ನೀವು ಬಂದಿರಲ್ಲ ಹುಡುಗರ್ತ ಅವನಿಗೆ, ಅವ ಬಂದೇ ಇಲ್ಲ ಅಂದ್ರೆ ಅವನಂಗೆ ಆಗಿ ಹಂಗೆ ದೇವ್ರಾಗ ಮೈ ಪವರ್ ಮಾಡಿದ. ಮುಂದೆ ಮಾತ್ರ ಅಂದ, ಈ ನೀವೇ ಬಂದ ಮ್ಯಾಗಿನ ಸಾಹೇಬ ಬಂದು ನಾನು ಈ ಹುಡುಗ ಪರೀಕ್ಷೆ ಬರ್ಸ್ಯಾನ, ಮತ್ತು ಇವಕ್ಕೆ ಗೊತ್ತಾಗಿಲ್ಲ, ಮತ್ತು ಇನ್ನು ನಾನು ನೌಕರಿಗೆ ಹೋತು, ಮತ್ತು ನನ್ನ ಪಗಾರು ಇಲ್ಲ, ನನ್ನ ಪರಿಸ್ಥಿತಿ ಕೆಟ್ಟ ತಿಳ್ಕೊಂಡು ಅದ ಮರು ಹೋಗಕ್ಕೆ ಹೋಗಿ ಪಗಾರ ಸಹಿ ಮಾತ್ರ ಹೋಗತ್ತು ಹೋದ. ಅದು ಪಗಾರ ಸರಿ ಇತ್ತು ಅಂದ, ಇವನ್ ಕೆಲಸನ ಮಾಡಿಲ್ಲ ನಾವು ಸಾಹೇಬ, ಅಲ್ಲಿ ಅದಾನ ಇವ ನಾನು ಸಹಿ ಮಾಡಿ ಪಗಾರ ತಗೊಂಡು ಮನೆಗೆ ಬಂದ. ಪಗಾರ ತಗೊಂಡು ಮನೆಗೆ ಬರುವಾಗ ಹದಿನಾಲ್ಕು ಗ್ರಾಮದ ಎರವದ್ರಿ ಭೀಮಶಪ್ಪನ ಮತ್ತು ಯಲಾಪ್ ಸ್ವಾಮಿ ಈಗಿನವರು ಎಲ್ಲ ಒಂದು ತೊಡೆ ನಾಲ್ಕೈದು ಕೂಡಿ ಮಾಸ್ತರಿಗಿಂದ ಹೋತ ತಿಳಿದ್ವಿ ನಾವ, ಮತ್ತೇನೋ ಒಂದು ಮಾಸ್ತರ್ ಗುಡಿಸ್ಯಾನ ದೇವ್ರ ಹಂಗೆ ನಮ್ಗೆ ಚಹಾ ಕುಡ್ಸೋ ತಿಳ್ಕೊಂಡು ಅಲ್ಲೇ ಒಂದು ತೊಡೆ ರೊಕ್ಕ ಖರ್ಚು ಮಾಡಿ ಚಾಪ ಅವ್ರಿಗೆ ಕುಡಿಸಿ ಎಲ್ಲರಿಗೂ ಕುಡಿಸಿ ಮಾಸ್ತರ ಮನೆಗೆ ಬಂದ. ಹಿಂದಿಂತ ಪಾವಡ ಇಲ್ಲಿ ನಮ್ಮ ದೇವ್ರ ಮಠ ಮನೆಗೆ ಆಗ್ಯಾವ. ಮುತ್ತಪ್ಪನ ಶಿವಸ್ಥಾನ ಇಟ್ಟು ಅದ್ದೂರಿಯಾಗಿ ನಡೀತಿ, ಭಾಳ ಬೆಸ್ಟ್ ಐತಿ. ಸಾಕಮಠ ಚಂದ್ರ ಗುಡಿ ಕಟ್ಟ್ಯಾರು, ಸಾಕಷ್ಟು ವಿಸ್ತಾರವಾಗಿ ಭಕ್ತರಂತೂ ಇನ್ನುವರೆಗೆ ಯಾರ ತನಕ ಹತ್ತು ಪೈಸೆ ಬೇಡಂಗಿಲ್ಲ, ಕೊಡ್ರಪ್ಪ ಅಂತ ಅನ್ನಂಗಿಲ್ಲ, ಗುಡಿಗೆ ಭಕ್ತರು ತಂದು ಕೊಡು ಬಿಡಂಗಿಲ್ಲ.